Ashwini ಚಾನಲಲ್ಲಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಜ್ಜಿಗೆ ಮಾಡೋಣ ಬನ್ನಿ. ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಹಲೋ ಸ್ನೇಹಿತರೆ, ಅಶ್ವಿನಿ ಚಾನಲ್ಗೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ದೇವ್ರಿಗೆ ನೈವೇದ್ಯ ಮಾಡಬೇಕಲ್ವಾ? ದಿಢೀರಾಗಿ ನೈವೇದ್ಯ ಹೇಗೆ ಮಾಡ್ಕೊಳ್ಳೋದು ಒಂದು ಐದು ಹತ್ತು ನಿಮಿಷದಲ್ಲಿ ಅಂತ ನಾನು ತಿಳಿಸ್ಕೊಡ್ತೀನಿ. ನಾನಿವತ್ತು ಸಜ್ಜಿಗೆ ಮಾಡ್ತಾಯಿದ್ದೀನಿ, ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಷ್ಟೇ ಕಮ್ಮಿ ಸಾಮಗ್ರಿಗಳನ್ನ ಬಳಸ್ಕೊಂಡು ಮಾಡುವಂಥ ಸಜ್ಜಿಗೆ ವೆರಿ ಟೇಸ್ಟಿಯಾಗಿರುತ್ತೆ, ದೇವರಿಗೆ ನೈವೇದ್ಯಕ್ಕೆ ಬೇಗ ಆಗುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಕಪ್ ರವೆ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ಮೂರು ಕಪ್ಪು ಅಳತೆ ತೊಗೋಬೇಕು. ಒಂದು ಕಪ್ ಹಾಲು, ಎರಡು ಕಪ್ ನೀರು ತೊಗೊಳ್ಬೇಕು. ಹಾಗಾಗಿ ಇದನ್ನು ಹಾಲನ್ನ ಕಾಯಕ್ಕಿಡೋಣ, ರವೆನ ತುಪ್ಪದಲ್ಲಿ ಹುರ್ಕೊಳ್ಳೋಣ ಬನ್ನಿ. ಫಸ್ಟು ಈಗ ಹಾಲು ಕಾಯಕ್ಕಿಟ್ಬಿಡೋಣ, ಹಾಲು ಕುದೀತಾ ಇರಲಿ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಹಾಗೆ ಈಗ ಒಂದೆರಡು ಮೂರು ಸ್ಪೂನು ತುಪ್ಪ ಹಾಕೊಳ್ಳೋಣ. ಒಂದು, ಎರಡು, ಮೂರು. ಇದು ಸ್ವಲ್ಪ ಕಾಯಲಿ ತುಪ್ಪ. ತುಪ್ಪ ಕಾಯ್ದಿದೆ. ಒಂದು ಸ್ಪೂನು ಬಾದಾಮಿ, ಒಂದು ಸ್ಪೂನ್ ಗೋಡಂಬಿ, ಒಂದು ಒಂದು ಸ್ಪೂನು ಒಣದ್ರಾಕ್ಷಿ ಹಾಕ್ಕೊಂಡು ಇದನ್ನು ತುಪ್ಪದಲ್ಲಿ ಫ್ರೈ ಮಾಡಿಟ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆಗಕ್ಕೆ ರೆಡಿ ಆಗ್ತಾ ಇದೆ. ಹಾಗೆ ಅಷ್ಟರಲ್ಲಿ ಒಂದು ಕಪ್ಪು ಚಿರೋಟಿ ರವೆ ಹಾಕ್ಕೊಳ್ಳೋಣ. ಈ ಬೌಲಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ ಚಿರೋಟಿ ರವೆನ. ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇದು ಏನಿಲ್ಲ ಅಂದರೆ ಒಂದು ಟೆನ್ ಮೆಂಬರ್ಸ್ ತಿನ್ಬೋದು, ಸ್ವಲ್ಪ ಸ್ವಲ್ಪ ಪ್ರಸಾದಕ್ಕೆ ಅಂತ ಅಂದ್ಕೊಂಡ್ರೆ. ಇದನ್ನು ಲೈಟಾಗಿ ಬ್ರೌನ್ ಕಲರ್ ಹಾಕಬೇಕು. ರವೆ ತುಪ್ಪದ್ದೆಲ್ಲ ಚೆನ್ನಾಗಿ ಇಟ್ಕೊಳ್ಬೇಕು. ರವೆ ಲೈಟಾಗಿ ಘಮ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಹುರ್ಕೋತಾ ಇದ್ದೀವಿ. ಸ್ವಲ್ಪ ತುಪ್ಪ ಬೇಕು ಅನ್ಸುತ್ತೆ, ಒಂದು ಸ್ಪೂನ್ ಹಾಕೊಳ್ಳೋಣ. ಇದಕ್ಕೊಂದು ಐದಾರು ಟೇಬಲ್ ಸ್ಪೂನು ತುಪ್ಪ ಇಡ್ಸುತ್ತೆ. ತೋರಿಸ್ಕೊಡ್ತೀನಿ. ಲೈಟಾಗಿ ಘಮ ಬರುತ್ತೆ, ತುಪ್ಪದ ಘಮ, ರವೆ ಘಮ ಎಲ್ಲ ಘಮ ಘಮ್ ಅನ್ನುತ್ತೆ. ಅಲ್ಲಿ ತನಕ ಹುರ್ಕೊಳ್ಳೋಣ. ಹಾಲು ಕಾಯಕ್ಕಿಟ್ಟಿದ್ದೀವಲ್ಲ, ಚೆನ್ನಾಗಿ ಕುದೀಲಿ ಹಾಲು. ನೋಡಿ, ಹುರ್ಕೊಳ್ತಾ ಇದ್ದೀನಿ. ಸಜ್ಜಿಗೆ ವರಮಹಾಲಕ್ಷ್ಮಿಗೆ ಪ್ರಿಯವಾಗಿರುತ್ತೆ, ಹಾಗಾಗಿ ಎಲ್ಲರ ಮನೇಲೂ ಕೂಡ ಮಾಡ್ತಾರೆ. ಲಕ್ಷ್ಮಿ ನೈವೇದ್ಯಕ್ಕೆ ನಾವು ಕೂಡ ಮಾಡ್ಕೊಳ್ಳೋಣ ಈ ವರ್ಷ.
ಇದು ಚೆನ್ನಾಗಿ ಬರುತ್ತೆ. ಹಾಗೆ ಬಂದಂಥ ಮನೆ ಗೆಸ್ಟ್ಗಳಿಗೂ ಕೂಡ ಕೊಡ್ಬೋದು ಪ್ರಸಾದದ ರೂಪದಲ್ಲಿ. ನಾವು ಅದಕ್ಕೆ ಈಗ Ashwini Channel ಮಾಡ್ತಾ ಇದ್ದೀವಿ. ನೀವು ಕೂಡ ಈ ಥರ ನೋಡ್ಕೊಂಡು ಮಾಡ್ಕೊಳ್ಳಿ. ಈ ಥರ ಒಳ್ಳೆ ವಿಡಿಯೋಸ್ಗಳಿಗೆ ಅಶ್ವಿನಿ ಚಾನಲ್ನ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಥರ ಒಳ್ಳೆ ಒಳ್ಳೆ ವಿಡಿಯೋನ ಹಾಕ್ತಿರ್ತೀನಿ. ಹುರ್ಕೊಳ್ಳೋಣ ಬನ್ನಿ ಇನ್ನೊಂದು ಸ್ವಲ್ಪ ಹೊತ್ತು. ನೋಡಿ, ಚೆನ್ನಾಗಿ ರವೆ ಹುರಿದಿದ್ದೀನಿ, ದ್ರಾಕ್ಷಿ ಎಲ್ಲ ಮೇಲ್ ಬರ್ತಾ ಇದೆ. ಇವಾಗ ಕಾಯಿಸಿ ಹಾಲನ್ನು ಹಾಕೊಳ್ಳೋಣ. ಹಾಲು ಮತ್ತು ನೀರನ್ನ ಕಾಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಈಗ ಸ್ವಲ್ಪ ಸ್ವಲ್ಪನೇ ಹಾಕಿ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೊಳ್ಳೋಣ. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನೋಡಿ, ಎರಡು ಮೂರು ನಿಮಿಷ ಆಯ್ತಿದ್ದಂಗೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಈಗ ಸಕ್ಕರೆ ಹಾಕ್ಕೊಳ್ಬೇಕು. ರವೆ ತಗೊಂಡ್ವಲ್ಲ, ಒಂದೂವರೆ ಕಪ್ ಸಕ್ಕರೆ ತಗೊಳ್ಳೋಣ. ನೋಡಿ, ರವೆ ಎಷ್ಟು ತೊಗೊಂಡಿರ್ತೀವೋ ಅಷ್ಟು ಒಂದುವರೆ ಒಂದೂವರೆ ಕಪ್ ಸಕ್ಕರೆ ತಗೊಳ್ಬೇಕು. ಈಗ ಮೆಲ್ಟ್ ಆಗುತ್ತೆ. ಕಮ್ಮಿ ಉರಿಲೇ ಇಟ್ಕೊಂಡು ಮಿಕ್ಸ್ ಮಾಡಿ. ನೋಡಿ, ಸಕ್ಕರೆ ಎಲ್ಲ ಮೆಲ್ಟ್ ಆಗಿದೆ. ಒಂದು ಸ್ವಲ್ಪ ಕುದಿಬೇಕು, ತಳ ಬಿಟ್ಟು ಬರಬೇಕು. ತೋರಿಸ್ಕೊಡ್ತೀನಿ ಒಂದೆರಡು ನಿಮಿಷ ಹೆಂಗೆ ತಳ ಬಿಡುತ್ತೆ ಅಂತ. ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಳ್ಳಿ, ಒಂದೆರಡು ಸ್ಪೂನು. ಹಾಗೆ ಕೇಸರಿ ದಳನೂ ಕೂಡ ಹಾಕ್ಕೊಳ್ಬೋದು. ನಾನು ಹಾಕ್ತೀನಿ ಒಂದೆರಡು ನಿಮಿಷ. ನೋಡಿ, ಒಂದೆರಡು ಕೇಸರಿ ದಳ ಆಗಲೇ ಒಂದು ಟೇಬಲ್ ಸ್ಪೂನು ತುಪ್ಪ ಕೊಟ್ಟು ಆರು ಏಳು ಸ್ಪೂನ್ ಬೇಕಾಯಿತು ತುಪ್ಪ ಅಷ್ಟೇ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಹೇಗೆ ತಳ ಬಿಟ್ಟು ಬರ್ತಾ ಇದೆ. ರವೆ ಈ ಥರ ಹುರ್ಕೊಂಡ್ರೆ ಮಾತ್ರ ನಿಮಗೆ ಈ ಥರ ತಳ ಬಿಟ್ಟು ಬರೋದು. ನೋಡಿ, ಎಷ್ಟು ರವೆಯಲ್ಲಿ ಎಷ್ಟು ಕ್ವಾಂಟಿಟಿ ಆಗಿದೆ. ಒಂದೆರಡು ನಿಮಿಷ ರೆಡಿ ಆಗುತ್ತೆ.
ನೋಡಿ ಹೇಗೆ ಬಂದಿದೆ ಸಜ್ಜಿಗೆ. ನೋಡಿ ಹೇಗೆ ಬೀಳ್ತಾ ಇದೆ. ನೋಡಿ ಈ ಥರ ರೆಡಿ ಮಾಡ್ಕೊಳ್ಳಿ. ಒಂದು ಟೂ ಮಿನಿಟ್ಸ್ ಆಗಲಿ ರೆಡಿ ಆಗುತ್ತೆ. ನೋಡಿ ರೆಡಿಯಾಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ. ಈ ಥರ ರೆಡಿ ಆಗಬೇಕು. ನೋಡಿ ಹೇಗೆ ಬೀಳುತ್ತೆ. ನೋಡಿ ಸರ್ವಿಂಗ್ ಪ್ಲೇಟ್ಗೆ ಹಾಕೊಳ್ಳೋಣ ಬನ್ನಿ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಡೋಣ. ಹಾಕ್ಬಿಟ್ಟು ಇಳಿಸೋಣ. ಈಗ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ ಬನ್ನಿ. ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ಹಾಕಿದ್ರೆ ಏಲಕ್ಕಿ ಫ್ಲೇವರ್ ಚೆನ್ನಾಗಿರುತ್ತೆ. ಸ್ಕಿಪ್ ಮಾಡಿಬಿಟ್ಟಿದೆ ನಾನು. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕೊಳ್ಳೋಣ ಬನ್ನಿ. ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಬೀಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಬಾದಾಮಿ ಗೋಡಂಬಿಯಿಂದ ಅಲಂಕರಿಸೋಣ. ನೋಡಿ ಬಾದಾಮಿ ಗೋಡಂಬಿ ಮತ್ತು ಕೇಸರಿ ದಳದಿಂದ ಅಲಂಕರಿಸಿದ್ದೀನಿ. ಈ ರೆಸಿಪಿ ಚೆನ್ನಾಗಿ ಬರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಅಶ್ವಿನಿ ಚಾನಲ್ಗೆ ಸಪೋರ್ಟ್ ಮಾಡಿ. ಇದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡ್ಕೊಳ್ಳಿ, ದೇವ್ರಿಗೆ ಆಶೀರ್ವಾದ ಪಡ್ಕೊಳ್ಳಿ. ಬಾಯ್.